i ಈಗ ಹೇಳಿದ್ವಿ ನಾವು ಯೋಗಿ ಯೋಗಿಗಳಿಂದ ಪ್ರೇತಗಳಿಗೆ ಮುಕ್ತಿ ಮೋಕ್ಷ ದೊರಕುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಯೋಗಿಗಳಿಂದ ಅಂದ್ರೆ ಅತಿಯಾಗಿ ಸಾಧನೆ ಮಾಡಿ ಸಿದ್ಧಿ ಹೊಂದಿದಂಥ ಯೋಗಿ ಇರ್ತಾನ ಸಿದ್ಧ ಪುರುಷ ಹ್ಮ್ ಸಿದ್ಧ ಪುರುಷ ಅಂದ್ರೆ ಸಾಮಾನ್ಯರಿಂದ ಏನ್ ಸೇತು ಮಾಡೋಕೆ ಆಗುದ ಸೇತು ಮಾಡ್ತಾನ ಅವನ ಸಿದ್ಧ ಪುರುಷ ಅವನಿಗೆ ಸಿದ್ಧಿ ಶಕ್ತಿ ಎಲ್ಲ ನೋಡಿ ಕೆಲವೊಂದಿಷ್ಟು ಭೂತ್ ಪ್ರೇತಾದಿಗಳು ಮನುಷ್ಯರು ಹೆಂಗೆ ಓಡಿ ಬರ್ತಾರಲ್ಲ ನಮ್ಗೆ ಒಳ್ಳೇದು ಮಾಡ ಹೇಳಿ ಹಂಗೆ ಕೆಲವು ಭೂತ್ ಪ್ರೇತಾದಿಗಳು ಬಂದು ಅವರಲ್ಲಿ ಏನೈತಿ ಒಳ್ಳೇದು ಅಂತ ಕೇಳ್ತು ಒಳ್ಳೇದು ಮಾಡ್ಬಿಟ್ಲೇ ಇವರು ಯಕದಮ್ ಅವ್ಕೆ ಒಳ್ಳೇದು ಮಾಡಂಗಿಲ್ಲ ಎಕಮ್ ಒಳ್ಳೇದು ಮಾಡಂಗಿಲ್ಲ ಅವರು ನಮ್ಮ ಹತ್ರ ಒಂದು ಸ್ವಲ್ಪ ವರ್ಷ ದುಡಿ ಸೇವಾ ಮಾಡ್ ಸೇವಾ ಮಾಡ ಆಮೇಲೆ ನಿನ್ನ ಸದ್ಗತಿ ಅಂತಾರೆ ಯಾವುದೋ ಒಂದು ಭೂತ್ ಪಿಸಾಚಿಗೊಂದು ಸಹಿತ ಆ ಭೂತ್ ಪ್ರೇತ ಇವನು ಎದಕ್ಕೆ ಸಿಕ್ಕಿರುತ್ತೆ ಅದರ ಅದ್ರ ಪುಣ್ಯ ಪ್ರಭಾವ ಕಡಿಮೆ ಆಗಿ ಪಾಪ ಹೆಚ್ಚಾದಾಗ ಬೂತ್ ಆಗುತ್ತದ ಪಾಪ ಹೆಚ್ಚಾದಾಗ ಬೂತಾಗತ್ತ ಅಥವಾ ಆಯುಷ್ ಮುಗಿದಕಿಂತ ಮುಂಚೆ ಸತ್ರ ಬೂತ್ ಆಗತ್ತ ಹಂಗಾದಾಗ ಅದ್ರ ಆಯುಷ್ ಮುಗೀತಾನೆ ಇಲ್ಲೇ ಇವನ ಹತ್ರ ಸೇವಾ ಮಾಡ್ಬೇಕು ಅಥವಾ ತಿರುಗಾಡ್ಬೇಕು ಇಲ್ಲ ಅದು ಪಾಪ ಹೆಚ್ಚಾಗಿ ಬೂತಾಗಿತ್ತಪ್ಪ ಪಾಪ ಕ್ಷೀಣ ಆಗುತ್ತಾನೆ ಇವನ್ ಸೇವೆ ಮಾಡ್ಬೇಕು ಇಲ್ಲ ಅದನ್ನು ಅನುಭವಿಸ್ಬೇಕು ಹಿಂಗಿದ್ದಾಗ ಅವು ಏನ್ ಮಾಡ್ತಾವ ಮಹಾತ್ಮರ ಹತ್ರ ಯೋಗಿಗಳತ್ರ ಬಂದು ಕೇಳ್ತಾವ ನಿನ್ನ ಪಾಪಕ್ಕೆ ಏನಪ್ಪ ಕ್ಷೀಣ ಆಗ್ಬೇಕಂದ್ರೆ ನಮ್ಮ ಮಠದಾಗ ಸೇವಾ ಮಾಡು ಅಥವಾ ನಾ ಹೇಳೋ ಕೆಲಸ ಮಾಡು ಆ ಕೆಲಸ ಮಾಡೋದ್ರಿಂದ ನನ್ನ ಪಾಪ ಕ್ಷೀಣ ಆಕೈತಿ ಪುಣ್ಯ ವೃದ್ಧಿ ಆಗತ್ತ ಅವ್ರು ಅದನ್ನು ತೊಗೊಂಡು ಕೆಲಸಕ್ಕೆ ಇಟ್ಕೊಂತಾರೆ ಕೆಲಸ ನಾವು ಮಾಡ್ತಿರ್ತಾವೆ ಹೆಸರು ಇವ್ರದ್ದು ಬರ್ತಿರತ್ತ ಏನಂದ್ರೆ ಈಗ ಯಾವುದೋ ಒಬ್ಬ ಮನಸ್ಸಿಗೆ ಏನೋ ಕಾಯಿಲೆ ಐತಿ ಆ ಕಾಯಿಲೆಯನ್ನು ನಿವಾರಣೆ ಮಾಡೋಂದ್ರೆ ಇವು ಮಾಡ್ತಾವೆ ಅಲ್ಲಿ ಸ್ವಲ್ಪ ಪುಣ್ಯ ಬಂತಿಲ್ಲ ಯಾವನೊಬ್ಬ ನಾಸ್ತಿ ಈಗ ಅವಾಗ ಹೋಗಿ ತೊಂದರೆ ಕೊಟ್ಟ ಚಿತ್ರ ನಿಮಿಷ ಕೊಡ ಅಂದ್ರೆ ಇವು ಹೋಗಿ ಚಿತ್ರ ನಿಮಿಷ ಕೊಡ್ತಾವೆ ಆ ಚಿತ್ರ ನಿಮಿಷ ಕೊಟ್ಟಾಗ ಅವ ಏನು ಮಾಡ್ತಾನೆ ಗುಡಿ ಗುಡಿ ಮಠ ಮಠ ತಿರುಗ್ತಾನೆ ಎಲ್ಲೇ ತಿರುಗಾಡ್ದೆ ಒಟ್ಟು ಉತ್ತರ ಹಾಕನಲ್ಲ ಅಂತ ತಿರುಗೇಡಿ ಉತ್ತರ ಆದ್ಮೇಲೆ ನನಗಿಂತ ದೇವರಿಂದ ಅಥವಾ ಇಂಥ ಗುರುಗಳಿಂದ ನಾನು ಉದ್ದಾರ ಅನ್ನೋ ಭಾವನೆ ಹೋಗಿ ಬಂದು ಅವಸ್ತಿಕ್ಕಿಂತ ಆಸ್ತಿ ಕಟ್ಟಣ ಆಮೇಲೆ ಇದು ಆ ಕೆಲಸ ಮಾಡಿ ಹಾಳೆ ಬರುತ್ತಾ ಆ ಕೆಲಸ ಮಾಡಿಂದ ಇಲ್ಲಿಗೆ ಬರುತ್ತೆ ಮತ್ತೆ ಅದು ಮತ್ತೆ ಇನ್ನೂ ಕೆಲವೊಂದು ಪ್ರಸಂಗದಾಗ ಯಾರ ಇವ್ರು ಏನಾರ ಅಂದಿರ್ತಾರಲ್ಲ ಅಥವಾ ಬೇಯದಿರ್ತಾರ ಅಥವಾ ಏನೋ ನಿಂದ ಮಾಡಿರ್ತಾರ ಈ ಶಕ್ತಿಗಳನ್ನ ಏನ್ ಮಾಡ್ತಾರ ಇಂಥ ನನಗೆ ಈ ಟೈಪ್ ಮಾತಾಡುವಾಗ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ವಿಚಾರಣೆ ಮಾಡ ಅಂತ ಹೇಳ್ಬಿಡ್ತಾರ ಹೋಗಿ ವಿಚಾರಣೆ ಚಲೋ ಮಾಡ್ತಾವ್ರು ಇವು ಮಾಡೋವಂಥ ವಿಚಾರಣೆ ಒಂದ ಎರಡ ಅವನ ಆಸ್ತಿ ಆಗಿದ್ರ ಮಹಾತ್ಮರಿಗೆ ಸಿದ್ಧ ಪುರುಷರಿಗೆ ನಿಂದ ಮಾಡಂಗಿಲ್ಲ ಅಥವಾ ಗುರುಗಳಿಗೆ ದೇವರಿಗೆ ನಿಂದ ಮಾಡಂಗಿಲ್ಲ ಅವನು ಏನಪ್ಪಾ ಅಂದ್ರೆ ಅವನ ಭಗವಂತ ನಮ್ಮದೇ ಇರುವಂಥ ಆಸ್ತಿ ಅಂದ್ರೆ ಇವ್ರಿಗೆ ಏನಾರ ಅಂತಾನ ಅದು ಹಿಂದಲ್ದ ನಾಳೆ ಅಥವಾ ಮುಂದ ಇವರು ಅವನ ಮ್ಯಾಗ ಮ್ಯಾಗದ ಪ್ರಯೋಗ ಮಾಡತ್ತಾರ ಅದು ಅವ್ರಿಗೆ ಗೊತ್ತಿರೋದಲ್ಲ ಹೌದು ಅದನ್ನ ಪ್ರಯೋಗ ಮಾಡಿದಾಗ ಅಲ್ಲಿ ಚಿತ್ರ ವಿಷಯ ಆಗತ್ತ ಹೆಂಡತಿ ಮಕ್ಳು ಕಟ್ಕೊಂಡವ್ರು ಮಕ್ಕಳಿಗೆ ತೊಂದರೆ ಆದ ಕಣ್ಣ ನೀರು ಬರ್ತಾವ ಅಥವಾ ತನಗ ಅಥವಾ ತನ್ನ ಹೆಂಡತಿಗೆ ಇವ್ರು ಆದ್ರೆ ಡಾಕ್ಟರ್ ಹತ್ರ ಪರಿಹಾರಕ್ಕ ಅಲ್ಲಿ ರೊಕ್ಕ ಕಳ್ಕೊಂತನ ಪರಿಹಾರ ಆಗುದಿಲ್ಲ ಎಲ್ಲಿ ತನಕ ಕಳ್ಕೊಂತನಿ ಖಾಲಿ ಆಗುತ್ತಾನ ಮುಂದ ಅವತ್ತ ಇದು ಇಷ್ಟೆಲ್ಲಾ ಮಾಡಿದ್ರೆ ಇದು ಬೇರೆ ಏನೋ ಐತಿ ಅವಾಗ ಅವನ ಗುಡಿಗು ತಿರುಗಾಡತನ ಪರಿಹಾರ ಆತು ಒಳ್ಳೇದು ಬರಿಹಾರ ಆಗ್ಲಿಲ್ಲ ತಿರ್ಗಾಡಕತ್ತ ಲಾಸ್ಟ್ ಅಮ್ಮಂತರ ಹತ್ರ ಬರ್ಬೇಕಿಲ್ಲ ಅವಾಗ ಏನಕಿ ಬಂದಾಗ ಇವ್ರಿಯಿಂದ ಅಥವಾ ತಮ್ಮ ಒಂದು ತಪಸ್ಸಿನ ಬಲದಿಂದ ಅದನ್ನ ಇವರ ಕಳಿಸಿರ್ತಾರಲ್ಲ ಸಿಂದ ಸರ್ಸ್ತಾರ ಅದನ್ನ ಆರಾಮ್ ಅಕ್ಕನ ಆರಾಮ ಅಲ್ಲಿ ಏನಾಯ್ತವ ಅಂದ್ರ ಇವ್ರು ಅವಾಗ ಕೆಟ್ಟದ್ ಮಾಡ್ಲಿಲ್ಲ ಇದ್ದವ ನಾಸ್ತಿವ್ ನಾಸ್ತಿಕ್ ಇದ್ದವನು ಒಂದು ಗುರು ದೈವ ಅನ್ನೋದು ಐತಿ ಐತಿ ಅನ್ನೋದು ಅವಾಗ ತೋರಿಸ್ಕೊಟ್ರು ಭಕ್ತಿ ಅನ್ನೋದು ಹುಟ್ಟತ ಮನಸ್ಸಿನಾಗ ಏನು ಭಕ್ತ ಆದ ಭಕ್ತ ಅದ ಅಂದ್ರೆ ಒಳ್ಳೆ ಗುಣಗಳು ತಾನ ಬರ್ತಾವ ಆ ಕೆಲಸನ ಇವರು ಆ ಪಿಸಾಚಿ ಕಡೆಯಿಂದ ಮಡಸಿದ್ರು ಒಬ್ಬ ಮನುಷ್ಯನ ಹಾದಿ ಒಳಗೆ ಇಲ್ಲದೆ ಇರುವಂತ ಮನುಷ್ಯನ ಹಾದಿಗೆ ತಗೊಂಡ್ಬಂದ್ ಪುಣ್ಯ ಅದಕ್ಕೆ ಬಂತು ಆ ಕೆಲಸ ಮಾಡಕ್ಕೆ ಇವ್ರ ನಿಮಿತ್ತ ಆದರು ಈ ಒಂದು ಸತ್ಕಾರ ಮಾಡಿಸ ಆ ಭೂತ್ ಪ್ರೀತಾದಿಗಳು ಇವ್ರಿಗೆ ಅನುಕೂಲ ಆಕವು ಅದರ್ಲಿಂದ ಇಂಥವು ಮಾಡ್ತಾರ ಅವರು ಅವನ ಸಾಮಾನ್ಯ ಮನುಷ್ಯನ ಆಗಿರ್ಬೋದು ಅಥವಾ ಮಿನಿಸ್ಟರ್ ಆಗಿರ್ಬೋದು ಇನ್ಯವನ ಆಗಿರ್ಬೋದು ಈ ಪ್ರಯೋಗಕ್ಕೆ ಅವು ಬರ್ತಾವ ಅಂಥವೆಲ್ಲ ಮಾಡಿದಾಗ ಇವು ಪುಣ್ಯ ಜಮಾ ಆಕತ್ತೆ ಪುಣ್ಯ ಜಮ ಆಗಿ ಆಗಿ ಮುಂದೆ ಏನಕತಿ ಜಾಸ್ತಿ ಪುಣ್ಯ ಪ್ರಯೋಗ ಅವ್ ಭೂತಕ್ಕ ಪಾಪ ಬಿಡುಗಡೆ ಆಗಿ ಪುಣ್ಯ ಜಾಸ್ತಿ ಆಗಿ ಮೋಗಸಕತೆ ಕರ್ಮಗಳೆಲ್ಲ ಆಗತ್ತದ್ದು ಆ ಕರ್ಮಗಳೆಲ್ಲ ನಾಶ ಆಗಿ ಪುಣ್ಯ ವೃದ್ಧಿ ಆಗಿಂದು ಮೋಗ್ಸಕೈತಿ ಅದಕ್ಕೆ ಮತ್ತೆ ಅದ್ರಾಗ ಒಂದ್ ಸ್ವಲ್ಪ ಪುಣ್ಯ ಇವ್ರಿಗೆ ಬರುತ್ತ ಯಾರಿಗೆ ಈಗ ನಮ್ಮಂತರ ಮಾಡಿಸಿರ್ತಾರಲ್ಲ ಇವ್ರಿಗೆ ಬರ್ತದ ಯಾಕಂದ್ರೆ ಆ ದೇಶ ಇಲ್ದ ದಾರಿ ತಪ್ಪಂತ ಅಂತ ಒಂದ್ ದಾರಿಗೆ ತಂದ್ರಲ್ಲ ಮತ್ತೆ ಅದನ್ನ ಮಾಡಿದಂತ ಒಂದ್ ಸತ್ಕರ್ಮದ ಪುಣ್ಯ ಇವ್ ಎರಡಕ್ಕು ಬರ್ತ ಇವ್ರಿಗೆ ಕೂಡ ಬರುತ್ತ ಹಿಂಗಾಗಿ ಆ ಭೂತ್ ಪ್ರೀತಾದಿಗಳಿಗೆ ಇವ್ರ ಮೋಕ್ಷ ಕೊಡ್ತಾರ ಕೆಲವು ಮಂದಿ ಏನ್ ಮಾಡ್ತಾರಂದ್ರ ಯಾವ್ದ್ ವ್ರತ ಮತ್ತೊಂದು ಇನ್ನೊಂದು ಮಾಡಿರ್ತಾರಲ್ಲ ಅದ್ರ ಸ್ವಲ್ಪ ಪುಣ್ಯ ಅದಕ್ಕೆ ಕೊಟ್ಟ ಅದನ್ನ ಬರ್ಲೋಕೋಕ್ ಕಳಿಸ್ತಾರೆ ಅಂದ್ರೆ ಅದಕ್ಕೆ ಮೋಕ್ಷ ಕಳಿಸ್ತಾರೆ ಮೋಕ್ಷ ಅಂತಂದ್ರೆ ಏನು ಸೀದಾ ಅವ್ರ ಕೈಲಾಸ ಹೋಗ್ ಕುಂಟ ಇವರು ಆ ಪ್ರೇತ ಭೂತ ಪ್ರೇತ ಅದಕ್ಕೆ ಅದಕ್ ಮೋಕ್ಷ ಕೊಡ್ತಾರ ಈ ಲೋಕದಿಂದ ಅದಕ್ಕೆ ಮುಕ್ತಿ ಆ ಅದಕ್ಕೆ ಮುಕ್ತಿ ಅವಕ್ಕೆ ಸದ್ಗತಿ ವೈಕುಂಠ ಕೈಲಾಸ ಕಳ್ಸಂಗಿಲ್ಲ ಇವರು ಅಷ್ಟಿಲ್ಲ ಕಳಿಸಿದ್ರು ಸಹಿತ ಅದು ಅಷ್ಟು ಯೋಗ್ಯತೆ ಪಡ್ಕೊಂಡಿರ್ಬೇಕು ಅಷ್ಟು ಯೋಗ್ಯತೆ ಪಡ್ಕೊಂಡದ ಆಗಿದ್ರ ಅದಕ್ಕೆ ಸದ್ಗತಿ ಆಗತ್ತ ಕೊಡ್ತಾರ ಅಷ್ಟು ಪುಣ್ಯ ಬೆಳ್ಸ್ಕೊಂಡ್ ಅದು ಅದರದ್ದು ಶಕ್ತಿ ಎಷ್ಟೆಷ್ಟು ವಿಸ್ತಾರವಾಗಿರುತ್ತೆ ಅಷ್ಟು ಒಳ್ಳೆ ಲೋಕಗಳು ಅದಕ್ಕೆ ಪ್ರಾಪ್ತಿ ಆಕವು ಶಕ್ತಿ ಹೆಂಗ್ ಕಡಿಮೆ ಇರ್ತೈತಿ ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಟ್ಟ ಹೆಂಗೆ ಕಡಿಮೆ ಇರುತ್ತೆ ಹಂಗೆ ಕಡಿಮೆ ಮಟ್ಟದ ಒಂದು ಸ್ಥಾನಮಾನಗಳು ಕಡಿಮೆ ಮಟ್ಟದ ಲೋಕಗಳು ಸಿಗ್ತಾವೆ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಜಾಸ್ತಿ ಲೋಕ ಜಾಸ್ತಿ ಎತ್ತರ ಮಟ್ಟದ ಜಾಗಗಳು ಸಿಗ್ತಾವೆ ಭೂತ ಪ್ರೇತಕ್ಕೆ ಸಂಬಂಧಪಟ್ಟದ ವಿಚಾರ ಇದೆ ಸೊ ಇವು ಒಂದು ಪ್ರೇತಗಳಿಗೆ ಮುಕ್ತಿ ಮೋಕ್ಷ ಯೋಗಿಗಳಿಂದಾನೆ ಸಿಗುತ್ತೆ ಈ ತರ ಮಾಡಿದ್ರೆ ಮತ್ತೆ ಗುರುಗಳ ಈಗ ವಿಷ ಬಗ್ಗೆ ಒಂದಷ್ಟು ಮಾಹಿತಿ ಅವರು ಯಾರನ್ನ ವಿಷಯ ಕನ್ಯರು ಅಂತ ಕರಿಬೋದು ಇದು ವಿಶಕಣರು ಅಂತಂದ್ರೆ ಅತಿ ಈ ಹಳೆ ಕಾಲದೊಳಗೆ ಅಂದ್ರ ಒಂದು ಸಾವಿರ ಎರಡು ಸಾವಿರ ವರ್ಷದ ಹಿಂದೆ ಇದು ಪ್ರಚಲಿತ ಎತ್ತು ಇದು ವಿಶಕಣ್ಯರು ಉಲ್ಲೇಖ ಎಲ್ಲಿ ಬರ್ತತೆಪ್ಪಾ ಅಂದ್ರೆ ಚಂದ್ರಗುಪ್ತ ಭಾಳ ಚಾಣಕ್ಯ ಇವರು ಇದ್ದ ಟೈಮ್ನಾಗ ಮೌರ್ಯರ ಕಾಲದೊಳಗೆ ಮೌರ್ಯರ ಕಾಲದ ಹಿಂದಿನ ಕಾಲದೊಳಗೆ ಇದು ಇತ್ತು ವಿಷಕಣ್ಯರು ಅಂತಂದ್ರೆ ಈಗ ಒಬ್ಬ ಶತ್ರು ರಾಜನ್ನ ಇವರು ಹೊಡೆದಾಕ್ಬೇಕಾಗಿರುತ್ತ ಹಂಗೆ ಹೊಡೆದಾಕೋ ಪ್ರಸಂಗ ಬರುತ್ತಾ ಶತ್ರು ಅಂತಲ್ಲ ಶತ್ರುಗಳು ಯಾರೋ ಇರ್ಬೋದು ಅವ್ರನ್ನ ಹೊಡೆದಾಕ್ಬೇಕಾಗಿರತ್ತ ಹೊಡೆದಾಕುವಂಥ ಟೈಮ್ನೊಳಗೆ ತಮ್ಮ ಬಲ ಪ್ರಯೋಗ ಮಾಡಿದ್ರು ಅವನು ಕೊಲ್ಲಕ್ಕಾಗೋದಿಲ್ಲ ಆಗೋದಿಲ್ಲ ಅಥವಾ ಸೊಲ್ಸಕ್ಕೆ ಆಗೋದಿಲ್ಲ ಹಿಂಗಿದ್ದಾಗ ಅವ್ನು ಯಾವ ರೀತಿಯಿಂದ ಅವನ್ನ ನಾವು ಇದನ್ನು ಮಾಡಬೇಕು ನಿಗ್ರಹ ಮಾಡಬೇಕು ಯಾವುದೋ ಒಂದು ಯಾವುದೋ ಒಂದು ದಾರಿಯಿಂದ ಮಾಡ್ಬೇಕಲ್ಲ ಸಾಮ ಭೇದ ದಂಡ ಅಂತ ಮೂರು ದಾರಿ ಬರ್ತವೆ ಸಾಮಾ ಬೇದ ದಂಡ ಮೂರು ಕಡೆಯಿಂದನೂ ಅವನಿಗೆ ಏನಪ್ಪಾ ಅಂದ್ರೆ ಅವನು ನಿಗ್ರಹ ಮಾಡೋದು ಆಗಲಿಲ್ಲ ಅಂದಾಗ ಸೌಮ್ಯೋಪಾಯದಿಂದ ಭೇದೋಪಾಯದಿಂದ ದಂಡೋಪಾಯದಿಂದ ಅವನಿಗೆ ಮತ್ತು ಇವನಿಗೆ ಇರುವಂಥ ಒಂದು ಶತ್ರುತ್ವ ನಿವಾರಣೆ ಮಾಡೋಕೆ ಆಗಲಿಲ್ಲ ಅಂದಾಗ ಕಟ್ಟ ಕಡೆ ಪ್ರಯೋಗ ಇದು ಸೌಮ್ಯೋಪಾಯ ಅಂದರೆ ಏನೋ ಒಂದು ಒಪ್ಪಂದ ಮಾಡಿಕೊಂಡು ಅಥವಾ ಸಾಮಾನು ಕೊಡ್ತಗೊಳ್ಳೋದು ಭೇದೋಪಾಯ ಅಂದ್ರೆ ಭೇದ ಮಾಡೋದು ಅವೆಲ್ಲ ಅದಾವಲ್ಲ ಅದ್ರಾಗ ಹೌದು ತಂತ್ರದೊಳಗೆ ಪಂಚತಂತ್ರ ಅವೆಲ್ಲದ್ರಾಗ ಬರ್ತಾವ ತಂತ್ರದೊಳಗೆ ಇವು ಬರ್ತಾವ ಈ ವಿಷಕನ್ಯ ಪ್ರಯೋಗ ನಾ ಈಗಂತೂ ಯಾರಿಗೂ ಗೊತ್ತಿಲ್ಲ ಇದನ್ನು ಮುಂಚೆ ಮಾಡ್ತಿದ್ರು ಹೆಂಗೆ ಮಾಡ್ತಿದ್ರು ಅಂದ್ರೆ ಒಂದು ಹುಟ್ಟಿದಂತ ಒಂದು ಹೆಣ್ಣು ಮಗು ತೊಗೊಂಡು ಅಂದ್ರೆ ಅದು ಮುಂದೆ ಹುಟ್ಟಿ ಬೆಳದ್ ದೊಡ್ಡದಾದ್ಮೇಗ ಅದನ್ನ ನೋಡಕ್ಕೆ ಚಲೋ ಇರಲಿ ಅಕ್ಕಕ್ಕೆ ಬೆಳಿತೈತಿ ಅನ್ನೋದು ಇವ್ರಿಗೆ ಕನ್ಫರ್ಮ್ ಇರಬೇಕು ನಂಬಿಕೆ ಇರಬೇಕು ಸುಂದರವಾಗಿರೋ ಮಗು ಅಥವಾ ಇವ್ರಿಗೆ ಅದು ಸುಂದರವಾಗಿರುವಂಥ ಮಗು ಐತಿ ಅದು ಮುಂದೆ ಬೆಳ ದೊಡ್ಡದಾಗಿಂದು ಹಂಗ ಇರುತ್ತಾ ಅಥವಾ ರೀತಿ ಅದಕ್ಕೆ ತನ್ನ ಒಂದು ನೋಡೋಕೆ ಚಲೋ ಇರೋವಂಗೆ ಸುಂದರವಾಗಿ ಇರ್ತೈತಿ ಅನ್ನೋದು ಇವ್ರಿಗೆ ಇದು ಇವ್ರಿಗೆ ಗೊತ್ತಾಗತ್ತ ಹಂಗೆ ಆದಾಗ ಅದಕ್ಕೆ ಇದನ್ನು ಪ್ರಯೋಗ ಚಾಲೂ ಮಾಡ್ತಿದ್ರು ಅವರು ಅದು ಅಂದ್ರೆ ಈಗ ಅತಿ ವಿಷಕಾರಿಯಾದಂಥ ಹಾವು ಯಾ ಹಾವು ಕಾಳಿ ಸರ್ಪ ಅಂತ ಅಥವಾ ಇನ್ನು ಇನ್ನೊಂದು ಬರ್ತಲ್ಲ ಸರ್ಪಗಳು ಎಷ್ಟೋ ಅದಾವು ತುಂಬ ಇವೆ ಹಾಂ ಆ ವಿಷಕಾರಿಯಾದಂಥ ಸರ್ಪಗಳೇನದವಲ್ಲ ಆ ಸರ್ಪಗಳ ವಿಷಾನ ತೆಗೆದು ದಿನಕ್ಕೆ ಹಾಲಿನೊಳಗೆ ಒಂದು ಸೂಜಿ ಎಷ್ಟು ಹತ್ತೈತೆ ಅಷ್ಟು ಹತ್ತಾಗದ ಹಾಲಿನಾಗ ಮಿಕ್ಸ್ ಮಾಡ್ತಿದ್ರು ಸೂಜಿ ಮನೆಗೆ ಹತ್ತೋ ಅಷ್ಟು ಎರಡನೇ ದಿನ ಎರಡು ಪಾಯಿಂಟ್ ಅಂದ್ರೆ ಎರಡು ಸೂಜಿ ಪಾಯಿಂಟ್ ಮೂರನೇ ದಿನ ಮೂರು ಪಾಯಿಂಟ್ ನಾಲ್ಕನೇ ದಿನ ನಾಲ್ಕು ಪಾಯಿಂಟ್ ಹಿಂಗೆ ಹೆಚ್ಚು ಮಾಡ್ಕೊಂತ ಹೋಗೋದು ಅದನ್ನು ಹಾಲಿನಾಗ ಅದನ್ನು ಮಿಕ್ಸ್ ಮಾಡಿ ಕುಡಿಸೋದು ಹಾಲಿನಾಗ ಅದನ್ನು ಮಿಕ್ಸ್ ಮಾಡಿ ಕುಡಿಸೋದು ಅಂದ್ರೆ ಅದು ಏನೂ ಆಗಂಗಿಲ್ಲ ಪಾಯಿಂಟ್ ಪಾಯಿಂಟ್ ಏರ್ಸ್ಕೊಂತವ್ರು ಏನಾಗಲ್ಲ ಅದು ಹಿಂಗೆ ಪಾಯಿಂಟ್ ಏರ್ಸ್ಕೊಂತ ಹೋಗಿ ಲಾಸ್ಟಿಗೆ ಒಂದೊಂದು ಹನಿ ತನಕ ಕುಡಿತಿದ್ರು ಒಂದು ಹನಿ ಆ ಹಾಲಿನಾಗ ಹಾಕೋದು ಮತ್ತು ಹನಿ ಇದ್ದದ್ದನ್ನು ಮತ್ತೆ ಜಾಸ್ತಿ ಮಾಡ್ಕೊಂತ ಮಾಡ್ಕೊಂತ ಎರಡು ಅನಿ ಎಂಟು ಎಂಟನಿ ಹಿಂಗೆ ಮಾಡ್ಕೊಂತ ಲಾಸ್ಟಿಗೆ ಒಂದು ಗ್ಲಾಸ್ ತನಕ ಕುಡಿತಿದ್ರು ಅದನ್ನ ಓಕೆ ಅದನ್ನು ಗ್ಲಾಸ್ ತನಕ ಕುಡ್ದಾಗ ಅವ್ರಿಗೆ ಏನೈತಿ ಶರೀರ ಎಲ್ಲ ವಿಷ ಅವ್ರು ಊಟ ಮಾಡಿ ಅಂಗಲ ಬಿಟ್ಟದ್ದು ಯಾರು ತಿಂದ್ರು ಯಾವುದೋ ಪ್ರಾಣಿ ಪಕ್ಷಿ ಕ್ರಿಮಿ ಕೆಟ್ಟ ಅವ್ರು ಸತ್ತ ಹೋಗ ಅಷ್ಟು ಉಗ್ರ ವಿಷ ಆಗತ್ತದು ಅವ್ರು ನೋಡಕ್ಕೆ ಮನುಷ್ಯರು ಹಾವಿನ ವಿಷ ಓಕೆ ನೋಡಕ್ಕೆ ಏನಪ್ಪಾ ಅಂದ್ರೆ ಅನ್ಯೆ ಸುಂದರವಾಗಿರ್ತಾಳೆ ಒಳಗೆ ಉಗ್ರವಾದಂಥ ವಿಷಯ ಇರತ್ತೆ ಇದನ್ನು ಪ್ರಯೋಗ ಮಾಡಿ ಇದನ್ನು ಸೇವನ ಮಾಡಿದ ಕಾರಣದಿಂದ ಅವ್ರು ಕಡಿದ್ ಬಿಟ್ಟ ಯಾರು ಉಳಿಯೋದಲ್ಲ ಈ ಟೈಪ್ ಅದನ್ನು ಬೆಳೆಸಿರ್ತಾರ ಅವರು ಅದನ್ನ ಪ್ರಯೋಗ ಆಗ್ಬೇಕಾದ್ರೆ ಹತ್ತು ಹನ್ನೆರಡು ವರ್ಷ ಮೇಲೆ ಹೋಗುತ್ತದೆ ಅಷ್ಟೊತ್ತಿಗೆ ಆ ಹುಡುಗಿದ್ರೆ ಒಂದು ಹದಿನೆಂಟು ವರ್ಷ ಸನ್ಯಾಕ್ ಬಂದಿರ್ತೈತಿ ದೊಡ್ಡದಾಗಿರುತ್ತಲ್ಲ ಹೌದು ಆದ್ರೆ ಮುಂದೆ ಆ ಹುಡುಗಿ ಜೀವನ ಬರಬಾರ್ದು ಯಾರು ಮದುವೆ ಮಾಡ್ಕೊಳ್ಳುವಂಗಿಲ್ಲ ಮದುವೆ ಮಾಡ್ಕೊಂಡ್ರೆ ಯಾರ ಜೀವನ ತುಳಿಯೋದಿಲ್ಲ ಇದನ್ನ ಪ್ರಯೋಗಕ್ಕಾಗಿನ ಇದನ್ನ ಆಯ್ಕೆ ಮಾಡಿಕೊಂಡು ಅದನ್ನ ಅಥವಾ ದುಡ್ಡು ಕೊಟ್ಟು ಕೊಂಡ್ಕೊಂಡು ಅದನ್ನ ತಮ್ಮ ಹತ್ರ ಬೆಳೆಸಿರ್ತಾರೆ ಅವರು ಚಾಣಕ್ಯನಿಗೆ ಈ ವಿದ್ಯೆ ಗೊತ್ತ ಚಾಣಕ್ಯನಿಗೆ ಯಾಕೆ ಆ ಟೈಮ್ನ ಭಾಳ ಮಂದಿಗೆ ಈ ವಿದ್ಯೆ ಗೊತ್ತಿದ್ವು ಯಾಕ ಭಾಳ ಮಂದಿಗೆ ಗೊತ್ತಿತ್ತು ಅದು ಹಿಂಗಿದ್ದಾಗ ಇದು ಯುಗದಾಗ ಕೃಷ್ಣನ್ ಟೈಮ್ನಾಗ ಒಂದು ಒಂದು ಈ ಪ್ರಸಂಗ ಬರ್ತೈತಿ ಪಾರಿಪ್ಲವ ನಗರ ಅಂತ ಬರ್ತೈತಿ ಅಲ್ಲಿ ಹೋದಾಗ ಅಲ್ಲಿ ರಾಣಿ ಪ್ರಮೀಳಾ ದೇವಿ ಏನಿರ್ತಾರಲ್ಲ ಅಕ್ಕಿ ಸೇರಿದೊಳಗ ಇಂಥದ ವಿಷಯ ಇರ್ತತಿ ಇಂಥದ ವಿಷಯ ಇರ್ತಾ ಅವರು ಇದು ಯಾರಿಗೆ ಅರ್ಜುನ ಗೊತ್ತಾಗತ್ತದ ಅವ್ರನ್ನ ಯುದ್ಧದಾಗ ಸೋಲಿಸಿದ್ರಪ್ಪ ಅಂತಂದ್ರೆ ಯುದ್ಧದಾಗ ಸೋಲಿಸಿದ್ರ ಅಂತಂದ್ರೆ ಅವ್ರ ಕಂಡೀಷನ್ ಇರ್ತಾವ ಇಲ್ಲಿ ಯುದ್ಧದಾಗ ಗೆದ್ದ್ರಪ್ಪ ಅಂತಂದ್ರೆ ಇವು ಅರ್ಜುನನ ಕೊಂದಾಕ್ತಾರೆ ಸೋಲಿಸಿದ್ರಪ್ಪ ಯಾರು ನಾನು ಸೋಲಿಸ್ತಾರ ಅವ್ರ ಮದುವೆ ಮಾಡ್ಕೊಂತ ಅಲ್ಲಿ ನೇಮ್ ಇರತಕ್ಕಿದ ಯುದ್ಧದಾಗ ಸೋಲಿಸಿದ್ರು ಯಾರು ನಾನು ಸೋಲಿಸ್ತಾರೆ ಅವ್ರ ಮದುವೆ ಮಾಡ್ಕೊಂತೀನಿ ಅಂತ ಒಂದು ಕಂಡೀಷನ್ ಇರತ್ತ ಅಲ್ಲಿ ಗೆದ್ಲಪ್ಪ ಅಂದ್ರಂತೂ ಮುಂದ್ ಗೆದ್ದ ಹೌದು ಗೆದ್ರ ಇವನ್ ಮರಣ ಐತಿ ಇವನ್ ಮರಣ ಐತಿ ಅನ್ನೋದ್ ಅವ್ರ ಗೊತ್ತಿರತ್ತದ ಅರ್ಜುನ್ ಗೊತ್ತಾಗತ್ತದ ಮುಂದೆ ಏನ್ ಮಾಡ್ಬೇಕಂದ್ರೆ ಕೃಷ್ಣನ್ ಸ್ಮರಣೆ ಮಾಡ್ತಾನೆ ಕೃಷ್ಣ ಅಲ್ಲಿ ಪ್ರತ್ಯಕ್ಷ ಆಗಿ ಅವ್ರನ್ನ ಮುಟ್ಟಿದ ತಕ್ಷಣ ಅವ್ರು ಒಳಗಿರುವಂತ ಪಾಯ್ಸನ್ ಹೋಗ್ಬಿಡುತ್ತ ಅರ್ಜುನಗ್ ಮದುವೆ ಆಗತ್ತ ಬಿಡ ಅದು ಅದ್ ಮಾ ಬರ್ತ ಬರ್ತ್ ಕತಿ ಅಂದ್ರೆ ಆಗಿನ ಟೈಮ್ ಈ ವಿದ್ಯೆ ಇತ್ತಂತ ಅದು ಮುಂದುವರೆದ್ ಹಂಗ ಕಲಿಯೋಗ ಬಂದಿರುತ್ತ ಈಗ ಸದ್ಯ ಅದು ಯಾರಿಗೆ ಗೊತ್ತೂ ಇಲ್ಲದ ನಾ ಹೇಳುದು ಅಲ್ಲೇ ಬೇರೆ ಹತ್ರ ಇವ್ರನ್ನ ಹೋಗಿ ಅಲ್ಲಿಗೆ ಕಾಣ್ ಬಿಟ್ಟು ಬರ್ತಾರ ಹ್ಮ್ ಇವರಲ್ಲಿ ಹೇಗೆ ಅವ್ರ ಮುಂದ್ ಅಂದ್ರೆ ಕುಣದು ನೃತ್ಯ ಮಾಡಿ ಹಾಡಾಡಿ ಏನ ಮಾಡಿ ಆ ರಾಜಿಕ್ ತಗೊಂಡು ಮುಂದ ಅವರು ಮತ್ತೆ ರಾಜನ ವಶಿಕ್ ತಗೊಂಡಳ ಅಂದ್ಮೇಲೆ ಮುಗಿತ ರಾಜಕಿ ಹತ್ರ ಹೋಗಬೇಕಲ್ಲ ಹೌದು ಹೋದ ಟೈಮ್ನಾಗ ಅವ್ನ ಮರಣ ಪ್ರಾಪ್ತಿ ಆಗುತ್ತಾ ಈ ಪ್ರಯೋಗ ಹಿಂದಿನ ರಾಜರು ಮಾಡ್ತಿದ್ರು ಇದು ವಿಶುಕನ್ಯರ್ ಸಂಬಂಧಪಟ್ಟದ ಮಾಹಿತಿ ಅದು ಸೊ ಇದು ಒಂಥರ ಕುತಂತ್ರವಾಗಿ ಗೆಲ್ಲೋ ಒಂದು ಇದು ಮಾರ್ಗ ಓಕೆ ಸೊ ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರಗಳು ಮಾತಾಡೋಣ ಬಗ್ಗೆ ನಮಸ್ಕಾರ